ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನೇತ್ರಾ ಮಾತಾಡ್ತಾ ಇದ್ದೀನಿ. ನೇತ್ರಾ ತುಮಕೂರು ನನ್ನ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು birthday vlogನ ಮಾಡ್ತಾ ಇದ್ದೀನಿ. ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗ್ ಎದ್ದು ನಾನು ಈಚೆ ರಂಗೋಲಿ ಹಾಕಿ ಅದಕ್ಕೆ ಸ್ವಲ್ಪ ಕಲರೆಲ್ಲ ಹಾಕಿ ಸೊ ಅಡುಗೆ ಮಾಡೋಣ ಅಂತ ಹೇಳಿ ಬೆಳಗ್ಗೆ ತಿಂಡಿಗೆ ಬಂದು ನಾನು ಚಿತ್ರಾನ್ನ ಮಾಡಿದ್ದೀನಿ. ನೋಡಿ, ಕಾಯೆಲ್ಲ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡಬೇಕು ಅಂದ್ಕೊಂಡಿದ್ದೆ, ಇದು ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಬೆಲ್ಲ ಕುಟ್ಕೊಳ್ಳೋದಕ್ಕೆ ಅಂದರೆ ಕೆಳಗಡೆ ಸ್ವಲ್ಪ ಕಷ್ಟ ಆಗುತ್ತೆ ಟೈಲ್ಸ್ ನೆಲದ ಮೇಲೆ ಅಂತ ಹೇಳಿ ಇಲ್ಲಿ ಒಳಕಲ್ಲಿದೆ. ಸೊ ಅದರಲ್ಲಿ ಇದು ಕುಟಾಣಿದಿರುತ್ತಲ್ಲ ಕಲ್ಲು, ಅದರಲ್ಲಿ ಹಾಕಿ ನುಣ್ಣಗೆ ಪುಡಿ ಆಗುತ್ತೆ, ಹಾಗಾಗಿ ಕುಟ್ಕೊತಾ ಇದ್ದೀನಿ. ಸೊ ಇದು ಸಾಯಂಕಾಲ ಆಗಿತ್ತು, ನಾವಿನ್ನೇನು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ಸೊ ಸಿಂಪಲಾಗಿ ಮಾಡೋಣ ಅಂತೇಳಿ. ಆಗಲೇ ಫೋರ್ ಇಯರ್ಸ್ದು ಬರ್ಡೇ ಇದು ನನ್ನ ಮಗಳದ್ದು. ಸೊ ಹಾಗಾಗಿ ಬಲೂನ್ಸ್ ತೊಗೊಂಡು ಬಂದಿದ್ವಿ ಸ್ವಲ್ಪ. ಅಂದರೆ ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ಎರಡು ಪ್ಯಾಕೆಟ್ ಮಾತ್ರ ತೊಗೊಂಡು ಬಂದಿದ್ದೆ, ಇನ್ನೂ ಒಂದೆರಡು ಪ್ಯಾಕೆಟ್ ತರಿಸಿದ್ವಿ. ಸೊ ನಾವು ಮತ್ತು ನಮ್ಮ ಮನೆ ಪಕ್ಕದ ಮನೆಯವರು ಎಲ್ಲ ಸೇರಿಕೊಂಡು, ಇವರು ನನ್ನ ತಂಗಿ ವೇದ ಅಂತ ಹೇಳ್ಬಿಟ್ಟು ಇವ್ರು ಬಂದಿದ್ದರು. ಸೇರಿಕೊಂಡು ನಾವು ಬಲೂನ್ ಡೆಕೋರೇಷನ್ ಮಾಡಿದ್ವಿ ಸಿಂಪಲಾಗಿ. ನೋಡಿ, ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ. ನೋಡಿ, ಇವರು ನಮ್ಮ ತಂಗಿಯವರ ಯಜಮಾನ್ರು ವಿನೋದ್ ಅಂತ ಹೇಳಿ. ಡೆಕೋರೇಷನ್ ನಾವೇ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನೋಡಿ ಆಲ್ಮೋಸ್ಟ್ ಎಲ್ಲ ಆಗ್ತಾ ಬಂದಿದೆ. ಈವ್ನಿಂಗ್ ಆರು ಗಂಟೆ ಆಗಿತ್ತು. ನಾನು ಎಲ್ಲ ಅಡುಗೆ ಎಲ್ಲ ನಾನೇ ಒಬ್ಬಟ್ಟು ಮತ್ತು ಹೆಸರುಬೇಳೆ ಅನ್ನ ಸಾಂಬಾರು ಚಿತ್ರಾನ್ನ ಎಲ್ಲ ನಾನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಪ್ಪಳ ಇಷ್ಟು ಊಟಕ್ಕಿಷ್ಟು ರೆಡಿ ಮಾಡಿದ್ದೆ. ನೈಟ್ ಆಗಿತ್ತು ನೋಡಿ. ಕೆಲವು ಅಂದರೆ ಹತ್ರ ಇರೋರಿಗೆ ಮಾತ್ರ ಹೇಳಿದ್ವಿ, ಬಂದಿದ್ದರು. ಸೊ ಸಿಂಪಲ್ಲಾಗಿ ಮಾಡಿಬಿಡೋಣ ಅಂತೇಳಿ ಈ ಥರ ಅರೇಂಜ್ಮೆಂಟ್ ಮಾಡಿದ್ವಿ. ನೋಡಿ ಚೆನ್ನಾಗಿದೆ, ಸಿಂಪಲ್ಲಾಗಾದ್ರೂ ತುಂಬಾ ಚೆನ್ನಾಗಿದೆ. ಇದೇ ಥರ ಅವರೇ ಮಾಡಿದ್ರು, ಯಾವುದೇ ಥರ ಅಮೌಂಟ್ ಏನಿಲ್ಲ, ಜಸ್ಟ್ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಯಾವುದು ಯಾವತ್ತೂ ಮಾಡಿರಲಿಲ್ಲ, ಬಟ್ ಮಾಡಿದ್ರು. ನಾವು ಸ್ವಲ್ಪ ಎಲ್ಲ ಎಲ್ಪ್ ಮಾಡಿದ್ವಿ, ಬಲೂನ್ಸ್ ಎಲ್ಲ ಊದ್ಬಿಟ್ಟು ಕೊಟ್ವಿ. ಸೊ ನೋಡಿ, ಕೇಕು ಓಪನ್ ಮಾಡ್ತಿದ್ದಾರೆ. ನಾವು ಎರಡು ಕೆ ಜಿ ಕೇಕ್ ಹೇಳಿದ್ವಿ, ಜಾಸ್ತಿ ಯಾರಿಗೂ ಹೇಳಿರ್ಲಿಲ್ವಲ್ಲ, ಹಾಗಾಗಿ ಎರಡು ಕೆ ಜಿ ಕೇಕ್ ಕೇಳ್ತಿದ್ವಿ. ವರ್ಷ ವರ್ಷ ಐದು ಕೆ ಜಿ ಆರು ಕೆ ಜಿನೇ ತರ್ತಾ ಇದ್ದಿದ್ದು. ಸೊ ಈ ವರ್ಷ ಸಾಕು ಸಿಂಪಲಾಗಿ ಅಂತ ಹೇಳಿ ನೋಡಿ ಈ ಥರ ನಾವು ಪೈನಾಪಲ್ದು ಹೇಳಿದ್ವಿ. ಹಾರ್ಟ್ ಶೇಪಲ್ಲಿ ಮಾಡಿ. ನಾನು ಫಸ್ಟ್ ಇಯರ್ ಬರ್ಡೇಗೆ ಮಾತ್ರ ಹಾರ್ಟ್ ಶೇಪ್ ಮಾಡಿಸಿದ್ದೆ, ಮತ್ತು ಇನ್ನು ಎರಡು ಬರ್ತಡೇಗೂ ನಾನು ಸ್ಕ್ವೇರ್ ಟೈಪ್ ಮಾಡಿಸಿದ್ದೆ. ಸೊ ಹಾಗಾಗಿ ಈ ಸಲ ಹಾರ್ಟ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಹೇಳಿದ್ವಿ ಆರ್ಡರ್ ಕೊಟ್ಬಿಟ್ಟು. ಸೊ ಹಾಗಾಗಿ ನೋಡಿ ಈ ಥರ ಮಾಡಿದರೆ ಚೆನ್ನಾಗಿತ್ತು. ನೋಡಿ ಡೆಕೋರೇಷನ್ ನನ್ನ ಮಗಳು ನೋಡಿ, ಅವಳಿಗೂ ಕೂಡ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೂವು ಎಲ್ಲ ಮುಡ್ಕೊಂಡು ಚೆನ್ನಾಗಿ ರೆಡಿ ಮಾಡಿದ್ದೆ. ಬೆಳಗ್ಗೆಯಿಂದ ಬೆಳಗ್ಗೆನೇ ಸ್ನಾನ ಮಾಡಿಸಿ ಒಂದು ಜೊತೆ ಬಟ್ಟೆ ಹಾಕ್ಬಿಟ್ಟು ಬಿಟ್ಟಿದ್ದೆ, ರೆಡಿ ಮಾಡಿರಲಿಲ್ಲ. ಸಂಜೆನೇ ನಾನು ರೆಡಿ ಮಾಡಿದ್ದು ಅವಳಿಗೆ. ಸೊ ಮಕ್ಕಳು ಸೆಕೆಯಲ್ಲಿ ಬೆಳಗ್ಗೆನೇ ಡ್ರೆಸ್ ಹಾಕ್ಬಿಟ್ರೆ ಒಂಥರ ಹಿಂಸೆ ಆಗುತ್ತೆ ಅವ್ರಿಗೆ ಅಂತ ಹೇಳಿಬಿಟ್ಟು ನಾನು ಸಂಜೆ ರೆಡಿ ಮಾಡಿದ್ದೆ.
ಸೊ ನೋಡಿ, ಅವಳು ಕೇಕ್ ಕಟ್ ಮಾಡೋಕ್ಕೆ ಕಾಯ್ತಾ ಇದ್ದಾಳೆ. ಹಾಫ್ ಆನ್ ಅವರಿಂದನೂ ಕೇಕ್ ಹತ್ರನೇ ನಿಂತವಳೆ, ನಾನು ಕಟ್ ಮಾಡಬೇಕು ಕಟ್ ಮಾಡಬೇಕು ಅಂತ ಹೇಳಿ. ಫುಲ್ ಖುಷಿ ಅವಳಿಗೆ ಕೇಕ್ ಕಟ್ ಮಾಡೋದು ಅಂದರೆ, ಮಕ್ಳು ಹಾಗೆ ಅಲ್ವಾ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಬರೋದಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ಕಟ್ ಮಾಡ್ತಾಯಿದ್ದೀವಿ. ಅವಳಿಗೆ ತುಂಬಾ ಖುಷಿ ಆಗುತ್ತೆ ಸೊ ಕೇಕ್ ಕಟ್ ಮಾಡೋದು ಅಂದರೆ. ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, happy birthday Ammu. So friends, ನೀವೆಲ್ಲ ಕೂಡ ಅವಳಿಗೆ ಹಾರೈಸ್ರಿ. ಸೊ ಅವಳ ಭವಿಷ್ಯ ಚೆನ್ನಾಗಿರಲಿ. ತುಂಬ ಕ್ಲೆವರ್ ಇದ್ದಾಳೆ, ತುಂಬ ಟ್ಯಾಲೆಂಟೆಡ್ ಇದ್ದಾಳೆ ನನ್ನ ಮಗಳು. ಹೇಳ್ಕೊಳ್ಳೋದಲ್ಲ, ನಿಜ ಹಾಗೇ ಇದ್ದಾಳೆ ಅವಳು. ನೋಡೋಕ್ಕೆ ಮಾತ್ರ ಸಣ್ಣ ಇದ್ದಾಳೆ ಅಷ್ಟೇ, ಬಟ್ ಅಷ್ಟೇ ಬ್ಯೂಟಿಫುಲ್, ಅಷ್ಟೇ ಟ್ಯಾಲೆಂಟೆಡ್ ಮಗಳು ನನ್ನ ಮಗಳು. ತುಂಬ ಖುಷಿ ಅವಳಿಗೆ. ಸೊ ಅವ್ರ ಅಜ್ಜಿನ ಕರಿತಾ ಇದ್ದಾರೆ, ಅವ್ರ ಅಜ್ಜಿ ಬರ್ತಾ ಇಲ್ಲ. ಅವ್ರ ಅಜ್ಜಿಗೆ ಫೋಟೋ ಅಂದರೆ ಬರಲ್ಲ ಅವ್ರ ಅಜ್ಜಿ, ಹಾಗಾಗಿ ಫೋಟೋಗೆ ಬರಲಿಲ್ಲ ಅಂತೇಳಿ ಅವ್ರ ಅಜ್ಜಿನ ಕರಿತಾ ಇದ್ಲು. ಮತ್ತು ಅವ್ರ ಚಿಕ್ಕಪ್ಪ ಮತ್ತು ಅವ್ರ ಚಿಕ್ಕಮ್ಮ ಇಬ್ಬರು ಬರ್ತಾರೆ. ನಮ್ಮ ನನಗೆ ತಿನ್ನಿಸ್ತಾ ಇದ್ದಾಳೆ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಡುಗೆಗೆ ನೋಡಿ ಬಂದಿದ್ದರು ಒಂದು ಟ್ವೆಂಟಿ ಮೆಂಬರ್ಸ್ ಈ ಥರ ಊಟ ಮಾಡಿಬಿಟ್ಟು ಹೋದರು. ಯಾರ್ಯಾರಿಗೆ ಬೇಕಾಗಿತ್ತೋ ಅವ್ರಿಗೆ ಹತ್ರ ಇರೋರಿಗೆ ಮಾತ್ರ ಹೇಳಿದ್ವಿ. ಒಬ್ಬ ಸೊ ಫ್ರೆಂಡ್ಸ್, ಒಬ್ಬಟ್ಟು, ಹೆಸರುಬೇಳೆ, ಚಿತ್ರಾನ್ನ, ಹಪ್ಪಳ ಮತ್ತು ಅನ್ನ ಸಾಂಬಾರು, ಉಪ್ಪಿನಕಾಯಿ ಇಷ್ಟು ನಾನು ಅಡುಗೆಗೆ ಮಾಡಿದ್ದೆ. ಸೊ ಇಷ್ಟೇ ವಿಡಿಯೋ. ಸೊ ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. Video ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.